ಎಲ್ರಿಗೂ ನಮಸ್ಕಾರ. ಸುರಭಿ ಅದಕ್ಕೀಗ 25ನೇ ವರ್ಷದ ವಾರ್ಷಿಕೋತ್ಸವ. ಸುರಭಿ ಎಷ್ಟು ಚಂದದ ಹೆಸರಲ್ವಾ? ಸುರಭಿ ನಡೆಸೋ ಶಾಲೆ ಅದು ಇನ್ನೂ ಚಂದ, ಅವರು ನಡೆಸೋ ಕಾರ್ಯಕ್ರಮ ಮತ್ತೂ ಚಂದ. ನನ್ನನ್ನು ಪ್ರೀತಿಯಿಂದ ಕರೆಸಿ, ಪುರಸ್ಕರಿಸಿ, ಹರಸಿ ನನ್ನನ್ನು ಕಳಿಸಿಕೊಟ್ಟಿದ್ದಾರೆ. ಅದಿನ್ನೂ ನನಗೆ ಆ ನೆನಪು ಹಚ್ಚ ಹಸಿರಾಗಿ ಉಳಿದಿದೆ. ಸುರಭಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಸ್ಕಾರ ಇದೆಲ್ಲವನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಈ ರೀತಿ ಹೇಳ್ಕೊಡೋದ್ರಿಂದ ಒಂದು ಸದೃಢವಾದ ಸಮಾಜವನ್ನು ಕಟ್ಟೋದ್ರಲ್ಲಿ ಅವರು ಮುಂದಿದ್ದಾರೆ, ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇದಕ್ಕೆ ಸುರಭಿಗೆ ನನ್ನ ಅನಂತಾನಂತ ಧನ್ಯವಾದಗಳು. ಸುರಭಿಗೆ ಈಗ ಬೆಳ್ಳಿ ಹಬ್ಬ, ಮುಂದೆ ಬಂಗಾರದ ಹಬ್ಬ, ಅದಕ್ಕೂ ಮುಂದೆ ವಜ್ರದ ಹಬ್ಬ. ಇದು ಹೀಗೆ ಮುಂದುವರಿಯಲಿ, ಇದು ನನ್ನ ಶುಭ ಹಾರೈಕೆ. ರಮೇಶ್ ಭಟ್, ಮತ್ತೊಮ್ಮೆ ನಮಸ್ಕಾರ.